ನಟ ದರ್ಶನ್ ಜೈಲು ಸೇರಿ ಎರಡು ತಿಂಗಳಾಗಿದ್ದು, ಇತ್ತ ಪತ್ನಿ ವಿಜಯಲಕ್ಷ್ಮಿ ಅವರು ಇದ್ದಕ್ಕಿದ್ದಂತೆ ಪವಿತ್ರಗೌಡ ಮನೆಗೆ ಹೋಗಿದ್ದಾರಂತೆ. ಅಯ್ಯೋ, ಏನಾಯಿತು? ವಿಜಯಲಕ್ಷ್ಮಿ ಅವರು ಪವಿತ್ರಗೌಡ ಮನೆಗೆ ಹೋಗಿದ್ದೇಕೆ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಎರಡನೇ ಬಾರಿ ಜೈಲು ಸೇರಿರುವ ನಟ ದರ್ಶನ್ಗೆ ಒಂದರ ಮೇಲೊಂದರಂತೆ ಸಂಕಷ್ಟ ಎದುರಾಗುತ್ತಿದೆ. ಸೌಲಭ್ಯದಿಂದ ವಂಚಿತರಾಗಿ ಪರಿತಪಿಸುತ್ತಿರುವ ಪತಿಯ ಕಂಡು ಪತ್ನಿ ವಿಜಯಲಕ್ಷ್ಮಿ ಕಣ್ಣೀರಿಟ್ಟಿದ್ದಾರೆ. ವಿಜಯಲಕ್ಷ್ಮಿ ಅವರು ಮೂರು ವಾರಗಳಿಂದ ದರ್ಶನ್ ನೋಡಲು ಬಂದಿರಲಿಲ್ಲ. ಇದೀಗ ನಿನ್ನೆ ದರ್ಶನ್ ನೋಡಲು ಬಂದಾಗ ಪತ್ನಿ ನೋಡಿ ದರ್ಶನ್ ಕಣ್ಣೀರು ಹಾಕಿದ್ದಾರೆ. ಜೈಲಿಗೆ ಬಂದು ಗಂಟೆಗಟ್ಟಲೆ ಕಾದು ಸಾಮಾನ್ಯ ಜನರ ನಡುವೆ ನಿಂತು ನನ್ನನ್ನು ನೋಡಲು ನೀನು ಬರಬೇಡ, ಜೈಲಿನಲ್ಲಿ ಸರಿಯಾದ ಸೌಲಭ್ಯ ಸಿಗುತ್ತಿಲ್ಲ, ನನ್ನ ಹಣೆ ಬರದಲ್ಲಿ ಏನಿದೆಯೋ ಅದು ಆಗುತ್ತೆ, ನೀನು ವಿನೀಶ್ನನ್ನು ಚೆನ್ನಾಗಿ ನೋಡಿಕೊ, ಜೈಲು ಕಡೆ ಬರಬೇಡ ಎನ್ನುವ ಮಾತು ಹೇಳಿದ್ದಾರಂತೆ ದರ್ಶನ್. ಇನ್ನು ವಿಜಯಲಕ್ಷ್ಮಿ ಅವರು ಶಾಪಿಂಗ್ ಹೋಗಿದ್ದ ವೇಳೆ ಪವಿತ್ರಗೌಡ ಅವರ ಮಗಳನ್ನ ನೋಡಿದ್ದು ತಕ್ಷಣ ಮಾತನಾಡಿಸದೆ ಅಲ್ಲಿಂದ ಕಾರು ಹತ್ತಿ ಹೊರಟು ಹೋಗಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿದೆ. ಪವಿತ್ರಗೌಡ ಸಹವಾಸ ಮಾಡಿ ನಟ ದರ್ಶನ್ ಇದೀಗ ಜೈಲುವಾಸ ಅನುಭವಿಸುತ್ತಿದ್ದಾರೆ. ಇಷ್ಟಕ್ಕೆಲ್ಲ ಕಾರಣ ಪವಿತ್ರಗೌಡ ಎನ್ನುವ ಕೋಪ ವಿಜಯಲಕ್ಷ್ಮಿ ಅವರಿಗಿದೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.